ಚಂಗಾವರ ಈ ಒಂದು ಶಾಲೆಯ ಆವರಣದಲ್ಲಿ ಇವತ್ತಿನ ದಿನ ಚಂಗಾವರ ವಾಲಿಬಾಲ್ ಪ್ರೀಮಿಯರ್ ಲೀಗ್ 2025 ಆಯೋಜನೆಯನ್ನು ಮಾಡಿದ್ದೀರಿ. ಇವತ್ತಿನ ದಿನ ಇಲ್ಲಿ ನಿಮ್ಮ ಮುಂದೆ ಬರಲಿಕ್ಕೆ ಭಾಳ ಖುಷಿ ಆಗ್ತಾಯಿದೆ. ಬಣ್ಣ ಬಣ್ಣದ ಉಡುಪುಗಳನ್ನು ನೀವೆಲ್ಲ ತೊಟ್ಟು, ಇದಕ್ಕೇನಂತೀವಿ, ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅಂತೀವಿ. ಇಲ್ಲಿ ನಾನು ನಿಮ್ಮ ಟೀಮ್ಗಳ ಹೆಸರುಗಳನ್ನು ನೋಡ್ತಾ ಇದ್ದೆ. Red Dragons, Rebel Fighters, Orion Gangsters, ಆಮೇಲೆ ಪವರ್ ಸ್ಟ್ರೈಕರ್ಸ್, ಆಮೇಲೆ ಫೈಟ್ ವಾರಿಯರ್ಸ್ ಅಂತೇಳಿ. ನಿಮ್ಮ ಈ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅನ್ನೋದು ಏನಂತಿದಾರ, ಅದನ್ನು ನಿಮ್ಮ ಹೆಸರಲ್ಲೇ ಕಾಣ್ತಾ ಇದೆ. ನಾನು ಯಾಕೆ ಈ ವಿಷಯ ನಿಮ್ಗೆ ಹೇಳ್ತೀನಿ ಅಂತಂದರೆ, ಜೀವನದಲ್ಲಿ ಸ್ಪೋರ್ಟ್ಸ್ ಅನ್ನೋದು ಅತ್ಯಂತ ಅವಶ್ಯಕವಾಗಿರುವಂಥ ಒಂದು ಅಂಶ. ನಾವು ಜೀವನದಲ್ಲಿ ಎಲ್ಲ ದೊಡ್ಡವರಾಗ್ಬಿಡ್ತೀವಿ, ಆಮೇಲೆ ನಮ್ಮ ನಮ್ಮ ದೈನಂದಿನ ಚಟುವಟಿಕೆಗಳು, ಕೃಷಿ ಇರ್ಬೋದು, ಇನ್ನೊಂದು ಯಾವುದೋ ಉದ್ಯೋಗ ಇರ್ಬೋದು, ಫ್ಯಾಕ್ಟ್ರಿಗಳಿಗೆ ಹೋಗೋದು ಇರ್ಬೋದು, ಏನೋ ಕೆಲಸಗಳನ್ನ ಮಾಡ್ತಿರ್ತೀವಿ. ಆದರೆ ಸ್ಪೋರ್ಟ್ ಅನ್ನೋದನ್ನು ನಾವು ಯಾವತ್ತೂ ಬಿಡಬಾರ್ದು. ಸ್ಪೋರ್ಟ್ಸ್ ಮೆನ್ ಅಂತ ಪ್ರತಿಯೊಬ್ಬರಿಗೂ ಕೂಡ ಒಂದು ಕ್ರೀಡೆ ಅನ್ನೋದು ಭಾಳ ಇಷ್ಟಕರವಾದಂಥ ಒಂದು ಕ್ರೀಡೆ ಇರ್ತದೆ ಎಲ್ಲರ ಜೀವನದಲ್ಲೂ ಕೂಡ. ಈ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅನ್ನೋದು ನಾವು ಸಾಯೋವರೆಗೆ ಇರಬೇಕು. ನಾನು ಯಾಕೆ ಈ ವಿಚಾರ ತಮ್ಗೆ ಹೇಳ್ತೀನಿ ಅಂತಂದರೆ, ಈಗಿನ ಕಾಲದಲ್ಲಿ ಏನಾಗಿದ್ರೆ ಮಕ್ಕಳು ಅನೇಕ ದುರಭ್ಯಾಸಗಳನ್ನು, ಅನೇಕ ಬೇಡದಿದ್ದಂಥ ಅಭ್ಯಾಸಗಳನ್ನು ಕಲಿಯುವಂಥ ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ನಾವು ಯಾವ ಚಟಕ್ಕೆ ಬಲಿಯಾಗಬೇಕು ಅಂದರೆ ಸ್ಪೋರ್ಟ್ಸ್ ಅನ್ನೋ ಚಟಕ್ಕೆ ಬಲಿಯಾಗಬೇಕು. ನಾವು ದಿನ ದಿನ ಸಾಯಂಕಾಲ ಆಗಲಿ ಬೆಳಗ್ಗೆ ಆಗಲಿ ಸ್ಪೋರ್ಟ್ಸ್ ಆಡುವಂಥ ಒಂದು ಚಟುವಟಿಕೆಯನ್ನು ನಾವು ಇಟ್ಕೊಂಡ್ರೆ ಜೀವನದಲ್ಲಿ ಆರೋಗ್ಯನೂ ಚೆನ್ನಾಗಿರ್ತದೆ, ಆಮೇಲೆ ನಮ್ಮ ಮೈಂಡ್ ಅಂತ ನಮ್ಮ ಮೆದುಳು ಸರಿಯಾಗಿರ್ತದೆ. ಅಂದರೆ ನಾವು ಯೋಚನೆ ಮಾಡುವ ರೀತಿ, ಬದುಕುವ ರೀತಿ ಚೆನ್ನಾಗಿರ್ತದೆ. ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅನ್ನೋದು ಕೇವಲ ಆರೋಗ್ಯ ದೃಷ್ಟಿಯಿಂದಲ್ಲ, ಜೀವನದಲ್ಲಿ ನಾವು ಹೋರಾಟವನ್ನು ಮಾಡಿ ಅಥವಾ ನಾವು ಒಂದು ಚಾಲೆಂಜನ್ನು ತಗೊಂಡು ನಾವು ಯಾವ ರೀತಿ ಗೆಲ್ಲಬೇಕು ಅನ್ನೋ ಒಂದು ರೀತಿಯಲ್ಲಿ ನಾವು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಜೀವನದಲ್ಲಿ ನಮ್ಮ ಧ್ಯೇಯಗಳನ್ನು ಸಾಧಿಸೋದಕ್ಕೆ ಒಂದು ಫೌಂಡೇಶನ್ ಅಂತ ಅಂದ್ಕೊಳ್ತೀನಿ. ಇದು ನಮ್ಮ ಕ್ರೀಡೆ ಅಂದರೆ ಸ್ಪೋರ್ಟ್ಸ್. ಆದ್ದರಿಂದ ಅದೇ ರೀತಿಯಾದಂಥ ಸ್ಪಿರಿಟಲ್ಲಿ ತಾವೆಲ್ಲರೂ ಕೂಡ ಕೇವಲ ಒಂದು ಮನರಂಜನೆಗಾಗಿ ಇರಬಾರ್ದು. ಇದು ಸಾಯುವ ತನಕ ನಾವೊಂದು ಕ್ರೀಡೆಯಲ್ಲಿ ನಾವು ಇರ್ತೇವೆ, ಅದೇ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟಲ್ಲಿ ನಾವು ಜೀವನವನ್ನು ಮಾಡ್ತೇವೆ ಅಂತೇಳಿ ನಾವೆಲ್ಲ ಪಣ ತೊಡೋಣ. ಈ ವಾಲಿಬಾಲ್ ಟೂರ್ನಮೆಂಟ್ ಅತ್ಯಂತ ಯಶಸ್ವಿಯಾಗಿ ನಡೀಲಿ.
ವಾಲಿಬಾಲ್ ಪ್ರೀಮಿಯರ್ ಲೀಗ್ನ 2025 ಈ ವೇದಿಕೆಯಲ್ಲಿರುವ ಟಿ.ಬಿ. ಶಿರಾದ ಜನಪ್ರಿಯ ಶಾಸಕರು ಆದಂಥ ಟಿ.ವಿ. ಜಯಚಂದ್ರ ಸಾಹೇಬ್ರವರ ಸುಪುತ್ರರು ಹಾಗೂ ಯುವ ನಾಯಕರು ಆದಂಥ ಫೈರ್ ಬ್ರ್ಯಾಂಡ್ ಎಂದೇ ಖ್ಯಾತಿ ಗಳಿಸಿರುವ ಸಂಜಯ್ ಜಯಚಂದ್ರ ಅವರೇ ಹಾಗೂ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದಂಥ ನಾಗರಾಜ್ರವರೇ ಹಾಗೂ ನಮ್ಮ ಬೇವನಹಳ್ಳಿ ಮತ್ತು ಬಂತಗುಂಟೆ ನಾಗರಾಜ್ರವರೇ, ಶರತ್ ಪಾಳೆಗಾರ್ ಅವರೇ, ಮಾರಣ್ಣವರೇ, ದೊಡ್ಡಣ್ಣವರೇ, ಸಂತೋಷ್ ಅವರೇ, ಮಂಜಣ್ಣವರೇ ಹಾಗೂ ಊರಿನ ಎಲ್ಲ ಹಿರಿಯ ಮತ್ತು ಕಿರಿಯ ಮುಖಂಡರೇ ಹಾಗೂ ಎಲ್ಲ ಆಟಗಾರರೇ, ಇದು 4ನೇ ಸತಿ ಅನಿಸುತ್ತೆ ಚಂಗಾವರದಲ್ಲಿ ವಾಲಿಬಾಲ್ ಪ್ರೀಮಿಯಮ್ನು ಪ್ರತಿ ವರ್ಷವೂ ನಮ್ಮ ಯುವಕರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಾರೆ. ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆಗಳು ನಶಿಸಿ ಹೋಗುವ ಸಂದರ್ಭದಲ್ಲಿ ಇಂಥ ಒಂದು ಕ್ರೀಡೆಯ ಮನೋಭಾವ ಬೆಳೆಸಿಕೊಂಡು ಒಂದು ಲೀಗ್ಗಳನ್ನು ಆಡಿಸ್ಕೊಂಡು ಬರ್ತಂಥ ಈ ನಮ್ಮ ಚಂಗಾವರದ ಯುವಕರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ.
ಜೀನಿ ಕುಡೀರಿ, ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.